ಹರಿ ಓಂ. ಎಲ್ರಿಗೂ ನಮಸ್ಕಾರ. ನಾವಿಲ್ಲಿ ಆದಿತ್ಯ ಹೃದಯ ಸ್ತೋತ್ರದ ಅರ್ಥವನ್ನು ನೋಡ್ತಾ ಇದ್ವಿ. ಹಿಂದೆ ನಿಮಗೆ ಎಂಟು ಶ್ಲೋಕಗಳ ಅರ್ಥವನ್ನು ಹೇಳಿದ್ದೆ. ಈಗ ಒಂಬತ್ತನೇ ಶ್ಲೋಕಕ್ಕೆ ಬರ್ತಾ ಇದ್ದೀನಿ. ಒಂಬತ್ತನೇ ಶ್ಲೋಕದಲ್ಲಿ, ಆದಿತ್ಯ ಹೃದಯದ ಒಂಬತ್ತನೇ ಶ್ಲೋಕದಲ್ಲಿ ಪಿತರೋ ವಸವ ಸಾಧ್ಯಾಃ ಅಶ್ವಿನೌ ಮರುತೋ ಮನುಃ ವಾಯುರ್ವೈನ್ಹಿ ಪ್ರಜಾ ಪ್ರಾಣ ಋತುಕರ್ತ ಪ್ರಭಾಕರಃ. ಈಗ ಈ ಶ್ಲೋಕದವನ್ನು ಈ ಶ್ಲೋಕದ ಅರ್ಥವನ್ನು ನೋಡೋಣ. ಪಿತರೋ ಅಂತ ಇದೆ ಇಲ್ಲಿ. ಪಿತ ಅಂದರೆ ಏಕವಚನ, ಪಿತರೋ ಅಂದರೆ ಬಹುವಚನ. ನಾವು ಹಿಂದಿನ ಶ್ಲೋಕದಲ್ಲಿ ಬ್ರಹ್ಮ, ಶಿವ, ಸ್ಕಂದ, ಪ್ರಜಾಪತಿ ಹೀಗೆ ಏಕವಚನದ ಎಲ್ಲ ದೇವತೆಗಳು ನೀನೇ ಅಂತ ಹೇಳಿ, ಈಗ ಇಲ್ಲಿ ಬಹುವಚನ ಮುಂದಿನ ಶ್ಲೋಕದಲ್ಲಿ ಬರ್ತಾ ಇದೆ. ಇಲ್ಲಿ ಪಿತರು ಅಂದರೆ ತಂದೆಯಂದಿರು ಅಂತ ಆಗುತ್ತೆ. ಪಿತ ಅಂದರೆ ತಂದೆ, ಪಿತರು ಅಂದರೆ ತಂದೆಯಂದಿರು ಅಂತ ಆಗುತ್ತೆ. ಇಲ್ಲಿ ಪಿತ ಅಂತ ಸೂರ್ಯಗೆ ಸೂರ್ಯನಿಗೆ ವರ್ಣನೆ ಮಾಡ್ತಾ ಇದ್ದಾರೆ. ಸೂರ್ಯನಿಗೆ ಪಿತ ಅಂತ ಹೇಳಬೇಕಾದ್ರೆ ತಪತಿಥಿ ಪಿತ ಅನ್ನೋದು ನಾವು ಕೇಳಿದ್ದೀವಿ. ಅಂದರೆ ಶಾಖವನ್ನು ಕೊಡುವವನು, ಉಷ್ಣ ಕೊಡುವವನು, ಬಿಸಿ ಕೊಡುವವನು ಅಂತ ಅರ್ಥ. ಸೂರ್ಯನ ಬಿಸಿ, ಸೂರ್ಯನ ಶಾಖ ಇರುತ್ತಲ್ವ, ಅದು ಬಿಸಿ ಕೊಡುವವನು ಅಂತ ಅರ್ಥ ಬರುತ್ತೆ ಇಲ್ಲಿ. ಮತ್ತೊಂದು ನಾವು ಪಿತ ನೋಡ್ತೀವಿ, ಮಾತಾ ಪಿತಾ ಅಂತ ನಾವು ಹೇಳ್ತೀವಲ್ವ, ಅಂದರೆ ಪಿತ ಅಂದರೆ ತಂದೆ ಅಂತ ನೋಡ್ತೀವಿ. ತಂದೆ ಅಂದರೆ ರಕ್ಷಣೆ ಮಾಡುವವರು ಅಂತ ಬರುತ್ತೆ. ಇಲ್ಲಿ ಪಿತ ಅಂತ ತಂದೆ ಅಂತ ಹೇಳಬೇಕಂದ್ರೆ ಸೂರ್ಯನಿಗೆ ಜಗತ್ತಿನ ರಕ್ಷಣೆ ಮಾಡುವವ ಪಿತ ಅಂದರೆ ಸೂರ್ಯ ಅಂತ ಹೇಳಿ. ನಮ್ಮ ತುಂಬ ದೇವತೆಗಳು, ನಮಗೆ ತುಂಬ ದೇವತೆಗಳು ರಕ್ಷಣೆ ಮಾಡ್ತಿರ್ತಾರೆ. ಅವರೆಲ್ಲ ಒಳಗೆ ಇರು ಅವರ ಒಳಗೆ ಇರುವ ಎಲ್ ಎಲ್ಲರೊಳಗೂ ಇರುವವನು ನೀನೇ ಪಿತರಹ, ಪಿತರು ಅಂತ ಹೇಳಿ ಇಲ್ಲಿ ಗೊತ್ತಾಗುತ್ತೆ. ಅಂದರೆ ಎಲ್ಲ ದೇವತೆಗಳ ಒಳಗೂ ಇದ್ದು ಅವರಲ್ಲೇ ನೀನು ಒಳಗಿದ್ದು ಎಲ್ಲರನ್ನೂ ರಕ್ಷಿಸ್ತಾ ಇರುವವನು ಪಿತ ಅಂತ ಹೇಳಿ. ಇಲ್ಲಿ ವಸವ ಅಂತ ಬರುತ್ತೆ ಮುಂದಿನ ಒಂದು ಶಬ್ದ. ವಸವ ಅಂದರೆ ವಸುಗಳು ಅಂತ ಕೇಳಿದ್ದೀವಿ ನಾವು, ಗೊತ್ತಿರಬೇಕಲ್ಲ ನಿಮಗೂ ಸಹ ವಸುಗಳು ಅಂತ ಹೇಳಿ. ವಸುಗಳು ಅಂದರೆ ನಮ್ಮ ದೇಹದ ಒಳಗೆ ವಾಸ ಮಾಡುವವರು ಇವರೇ ವಸುಗಳು ಅಂತ ಹೇಳಿ. ಅಂದರೆ ಈಗ ನಿಮಗೆ ಸ್ವಲ್ಪ ಹಿಂದೆ ಕರ್ಕೊಂಡೋಗಿ ಮುಂದೆ ಕರ್ಕೊಂಬರ್ತೀನಿ ನಾನು. ಪಿತೃಗಣ ಅಂತ ನೋಡಿದ್ವಿ ನಾವು. ಪಿತೃಗಣ, ದೇವತಾಗಣವಿದೆ, ಅದಕ್ಕೆ ವಸುಗಳು ಅಂತ ಹೇಳ್ತಾರೆ. ಅಂದರೆ ಪಿತೃಶ್ರಾದ್ದ ಅಂದರೆ ಹಿರಿಯರು ಗತಿಸಿರ್ತಾರಲ್ವ, ಅವರಿಗೆ ಒಂದು ಶ್ರಾದ್ದವನ್ನು ಮಾಡುವುದು ಈ ಶ್ರಾದ್ದ ಅಲ್ಲ, ಪಿತೃದೇವತೆಗಳಿಗೆ ಶ್ರಾದ್ದ ಅಂತ ಅರ್ಥ. ಹೇಗೆ ಅಂತ ನಿಮಗೆ ಹೇಳಬೇಕಂದ್ರೆ, ನಾನು ಹಿಂದೆ ಪಿತೃ ಮಾಸದಲ್ಲಿ ಪಿತೃಗಳ ಬಗ್ಗೆ ಒಂದು ಆಡಿಯೋ ಹಾಕಿದ್ದೆ. ನೀವು ಅದನ್ನು ಕೇಳಿದರೆ ನಿಮಗೆ ಬಹುಶಃ ಇದು ಪೂರ್ಣ ಅರ್ಥ ಆಗುತ್ತೆ. ಈಗ ನಾವು ತೀರಿಕೊಂಡವರ ಶ್ರಾದ್ದವನ್ನು ಮಾಡ್ತೀವಿ, ಪಿಂಡ ಪ್ರದಾನ ಮಾಡ್ತೀವಿ. ಇಲ್ಲಿ ತೀರಿಕೊಂಡವರಿಗೆ ಅಂತ ಹೇಳಿದರೆ ಆ ಆಹಾರ ನಾವು ಕೊಟ್ಟ ಎಡೆ ಅಥವಾ ಏನು ಆಹಾರ ಇರುತ್ತೆ, ಅದು ನಮ್ಮ ನಮ್ಮ ಏನು ಒಂದು ತೀರ್ಕೊಂಡಿರ್ತಾರಲ್ಲ, ಅಜ್ಜ ಅಜ್ಜಿ ತಾತ ಯಾರೋ ಇರ್ತಾರಲ್ವ, ಅವರಿಗೆ ಕೊಡಲಿಕ್ಕೆ ಅಂತ ನಾವು ಭಾವಿಸ್ತೀವಿ. ಆದರೆ ನಾವು ಕೊಟ್ಟ ಆಹಾರ ಆ ಪಿತೃಗಳಿಗೆ ಹೋಗೋದಿಲ್ಲ. ಅವರನ್ನು ರಕ್ಷಣೆ ಮಾಡ್ತಾ ಇರುವಂಥ ಒಂದು ಪಿತೃಗಣ ಇರುತ್ತಲ್ವ, ಅವರಿಗೆ ಹೋಗಿ ಮುಟ್ಟುತ್ತೆ. ಅವರು ತೀರ್ಕೊಂಡವರು ಎಷ್ಟೋ ವರ್ಷ ಆಗಿರುತ್ತೆ, ಆದರೂ ನಾವು ಶ್ರಾದ್ದವನ್ನು ಮಾಡ್ತಾನೇ ಬರ್ತಾ ಇರ್ತೀವಿ. ಅವರು ಆ ಅಲ್ಲಿ ಆ ಪಿತೃಲೋಕದಲ್ಲಿ ಅವ್ರು ಇರ್ತಾರೋ ಏನು ಮುಂದಿನ ಲೋಕಕ್ಕೆ ಮುಂದಿನ ಜನ್ಮ ಪಡೆದು ಹೋಗಿರ್ತಾರೋ ನಮಗೆ ಅದು ಗೊತ್ತಿರೋದಿಲ್ಲ. ಆದರೂ ಸಹ ಹಾಗಿದ್ದರೆ ನಾವಿಲ್ಲಿ ಈ ಶ್ರಾದ್ದವನ್ನು ಯಾಕೆ ಮಾಡಬೇಕು? ನಮ್ಮ ಪಿತೃಗಳೇ ಮುಂದಿನ ಲೋ ಜನ್ಮಕ್ಕೆ ಹೋಗಿದ್ದಾರಲ್ವ, ಮತ್ತು ನಾವು ಎದಕ್ಕೆ ಈ ಪೂಜೆಯನ್ನು ಮಾಡಬೇಕು, ಈ ಶ್ರಾದ್ದವನ್ನು ಮಾಡಬೇಕು ಅಂತ ಸ್ವಲ್ಪ ನಮಗೆ ಮನಸ್ಸಿನಲ್ಲಿ ಕನ್ಫ್ಯೂಷನ್ ಆಗುತ್ತೆ. ಅದಕ್ಕೆ ಹೇಳ್ತಾ ಇರೋದು, ಇಲ್ಲಿ ನಾವು ಕೊಟ್ಟ ಆಹಾರ ಆ ಏನು ಗತಿಸಿದವರನ್ನೆಲ್ಲ ಒಂದು ರಕ್ಷಣೆ ಮಾಡುವ ಒಂದು ಗಣ ಇರುತ್ತಲ್ವ, ಪಿತೃಗಣ ಅಂತ ಹೇಳಿ, ಅವರು ಈ ಆಹಾರವನ್ನು ಸ್ವೀಕರಿಸ್ತಾರೆ. ಅವರು ಸ್ವೀಕರಿಸ್ತಾರಂದರೆ ಹೇಗಂದರೆ, ಈಗ ನಮ್ಮ ಮನೆಯ ಒಬ್ಬರ ತಾತ ಮುತ್ತಾತ ಯಾರೋ ತೀರ್ಕೊಂಡಿರ್ತಾರೆ, ಅವ್ರಿಗೆ ನಾವು ಪಿತೃಶ್ರಾದ್ದವನ್ನು ಮಾಡ್ತಾ ಇರ್ತೀವಿ. ಆದರೆ ಅವರು ಅಲ್ಲಿ ಇಲ್ಲ, ನೆಕ್ಸ್ಟ್ ಮುಂದಿನ ಜನ್ಮಕ್ಕೆ ಹೋಗಿಬಿಟ್ಟಿದ್ದಾರೆ ಅಂತ ಇಟ್ಕೊಳ್ಳೋಣ. ಈಗ ನಾವು ಕೊಟ್ಟ ಆಹಾರ ಪಿತೃಗಣ ತಗೊಂಡು ಏನು ಮಾಡುತ್ತೆ ಅಂದರೆ, ಅವರು ಮುಂದಿನ ಜನ್ಮಕ್ಕೆ ಹೋಗಿರ್ತಾರಲ್ವ, ನಾವಿಲ್ಲಿ ಇಂಥವರ ಹೆಸರಿನ ಶ್ರಾದ್ದ ಅಂತ ಹೇಳಿ ಮಾಡಿರ್ತೀವಿ. ಅದು ಮುಂದಿನ ಜನ್ಮಕ್ಕೆ ಅವ್ರು ಹೋಗಿರ್ತಾರಲ್ವ, ಅಲ್ಲಿ ಅವರಿಗೆ ಯಾವುದೋ ಒಂದು ವಿಧದಿಂದ ಸಹಾಯ ಮಾಡೋದಾಗಲಿ ಅಥವಾ ಆಹಾರ ಕೊಡೋದಾಗಲಿ ಅಲ್ಲಿ ಅವರನ್ನು ಆ ರೀತಿ ತಲುಪಿಸ್ತಾರೆ. ಉದಾಹರಣೆಗೆ ಈಗ ನಾವು ಕೆಲವೊಮ್ಮೆ ಹೇಳ್ತೇವಲ್ವ, ಅಯ್ಯೋ ಇವತ್ತು ಏನೋ ಬೇಕಾಗಿತ್ತು, ಒಂದು ಅಡುಗೆಗೆ ಒಂದು ಏನೋ ಸಾಮಾನು ಬೇಕಾಗಿತ್ತು ಅಂತ ಇಟ್ಕೊಳ್ಳೋಣ, ಅಥವಾ ಎಲ್ಲೋ ಒಂದು ಸ್ವಲ್ಪ ಊಟಕ್ಕೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿ ಏನೋ ತೊಂದರೆ ಆಗಿತ್ತು ಅಂತ ಇಟ್ಕೊಳ್ಳೋಣ. ಹಾಗೆ ಯಾರಾದರೂ ಬಂದು ನಿಮಗೆ ಇಂಥ ಊಟ ತಂದಿದ್ದೀವಿ ತಗೊಳ್ಳಿ, ಅಥವಾ ಇಂಥ ತಿಂಡಿ ತೊಗೊಂಬಂದಿದ್ದೀವಿ ತಗೊಳ್ಳಿ ಅಂತ ಕೊಟ್ಟರೆ ನಮಗೆ ಹೆಂಗೆ ಅನಿಸುತ್ತೆ? ಅಯ್ಯೋ ಎಷ್ಟು ಸಂತೋಷ ಆಯಿತು, ದೇವರು ಬಂದ ಹಾಗೆ ಬಂದು ನೀವು ನಮಗೆ ಕೊಟ್ಟು ಹೋದ್ರಿ, ನಮಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು, ನೀವು ತಂದಿದ್ದು ಒಳ್ಳೆಯದಾಯಿತು ಅಂತ ಹೇಳ್ತೀವಲ್ವಾ? ಅದೇ ತರಹ ಆ ಪಿತೃಗಣಗಳು ಎಲ್ಲೇ ಇರಲಿ, ಯಾವುದೇ ಒಂದು ಇದರಲ್ಲಿರಲಿ, ಅವರಿಗೆ ಆ ಆಹಾರವನ್ನು ಅವರಿಗೆ ಹೋಗಿ ತಲುಪಿಸುವಂಥ ಕಾರ್ಯವನ್ನು ಈ ಪಿತೃಗಣಗಳು ಮಾಡ್ತಾರೆ. ಅಂತಹ ಪಿತೃಗಣಗಳಿಗೆ ಈ ನಾವು ಈಗ ಪೂಜೆ ಮಾಡ್ತಾ ಇರೋದು ಅಂದರೆ ಸತ್ತ ಜೀವಗಳನ್ನು ನಿಯಂತ್ರಿಸುವ ದೇವರು ಅಂತ ಹೇಳಿ ಅಂತಹ ದೇವತಾ ಶಕ್ತಿಗಳಿಗೆ ಈ ಪಿಂಡವನ್ನು ಅರ್ಪಿಸುವುದು. ಇದು ಅವರು ತಿನ್ನೋದಿಲ್ಲ. ಅವರಿಗೆ ಏನಾದರೂ ತೊಂದರೆ ಇದ್ದರೆ ಅಥವಾ ಅವರು ಮುಂದಿನ ಲೋಕಕ್ಕೆ ಹೋಗಿಲ್ಲ, ಮುಂದಿನ ಜನ್ಮಕ್ಕೆ ಹೋಗಿಲ್ಲ, ಅಲ್ಲೇ ಏನಾದರೂ ಅವರಿಗೆ ಒಂದು ತೊಂದರೆ ಇದ್ದರೆ, ಅವರು ಸದ್ಗತಿ ಆಗದೇ ಇದ್ದರೆ ಅಂಥವರಿಗೆ ಇದು ಇದು ಕೊಟ್ಟ ಪಿಂಡ ಪ್ರದಾನ ಶ್ರಾದ್ದ ಏನು ಮಾಡಿರ್ತೀವಲ್ವ, ಅದು ಅವರಿಗೆ ಅಲ್ಲಿಂದ ಒಂದು ಸದ್ಗತಿಯನ್ನು ಕೊಡಿಸಿ ಅಂತ ನಾವು ಪ್ರಾರ್ಥನೆ ಮಾಡಿ ಆ ಪಿಂಡ ಅದು ಶ್ರಾದ್ದವನ್ನು ಮಾಡಿದರೆ ಅದು ಅವರಿಗೆ ಅಲ್ಲಿಂದ ಒಂದು ಮುಂದಿನ ಲೋಕಕ್ಕೂ ಸಹ ಕರ್ಕೊಂಡು ಹೋಗುತ್ತೆ. ಇದರಿಂದ ಅವರಿಗೆ ಸ್ಮರಿಸಿದ ಹಾಗೂ ಆಗುತ್ತೆ, ಅವರಿಗೆ ಕೃತಜ್ಞತೆ ಸಲ್ಲಿಸಿದ ಹಾಗೂ ಆಯಿತು ಅಂತ ಹೇಳಿ ಈ ಒಂದು ಪಿತೃಶ್ರಾದ್ದವನ್ನು ಮಾಡೋದು. ಇದು ಇಲ್ಲಿ ಪಿತೃಗಣ, ಪಿತರು ಅಂತ ಇತ್ತಲ್ವ, ಅದಕ್ಕೆ ಇದು ಸ್ವಲ್ಪ ಹೇಳಿದ್ದು. ಇದು ಅದಕ್ಕೀಗ ಮುಂದೆ ನಾನು ನಿಮಗೆ ನೆಕ್ಸ್ಟ್ ಜೋಡಿಸ್ತೀನಿ. ಈಗ ಒಂದು ದೇಹ, ಒಂದು ಜೀವ ದೇಹತ್ಯಾಗ ಮಾಡಿದ ಮೇಲೆ ಪರಲೋಕದ ನಿಯಂತ್ರಣದಲ್ಲಿರುವುದು ಪಿತೃಗಣ ಅದು. ಆದರೆ ಇಲ್ಲಿ ಬದುಕಿದ್ದಾಗ ನಮ್ಮ ದೇಹದಲ್ಲಿ ವಾಸ ಮಾಡಿ ನಿಯಂತ್ರಿಸುವವರು ವಸುಗಳು. ಪಿತೃಗಳು ಅಂದರೆ ನಮ್ಮ ದೇಹತ್ಯಾಗವಾದ ಮೇಲೆ ಮುಂದಿನ ಲೋಕಕ್ಕೆ ಹೋದಾಗ ಅಲ್ಲಿ ಒಂದು ಏನಿರುತ್ತಲ್ಲ ಅದು ಪಿತೃಗಣ ಅಂತ ಹೇಳಿ. ಆದರೆ ಇಲ್ಲಿಗ ನಮ್ಮ ದೇಹದಲ್ಲಿ ನಾವಿನ್ನೂ ಬದುಕಿದ್ದೀವಲ್ವ, ನಮ್ಮ ದೇಹದಲ್ಲಿ ವಾಸ ಮಾಡಿ ಎಲ್ಲ ನಮ್ಮ ಇಂದ್ರಿಯಗಳಿಗೂ ಒಬ್ಬೊಬ್ಬರು ದೇವತೆ ಇದ್ದಾರಲ್ವ, ಆ ಎಲ್ಲ ದೇವತೆಗಳ ಒಳಗೆ ಇದ್ದು ನಿಯಂತ್ರಿಸುವವರು ಈ ವಸುಗಳು ಅಂತ ಹೇಳಿ ಬರುತ್ತೆ. ಇದು ಈಗ ಪಿತರ ವಸವ. ಆಮೇಲೆ ಬರುತ್ತೆ ಸಾಧ್ಯ ಅಂತ ಹೇಳಿ. ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ನಿಮಗೆ ಅರ್ಥ ಆಗೋ ಹಾಗೆ ಹೇಳೋದಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ. ಸಾಧ್ಯ ಅಂದರೆ ಸಾಧ್ಯರು ಅಂದರೆ ಅಂತ ಸಾಧ್ಯರು ಅಂತ ಒಂದು ದೇವತಾಗಣ ಇದೆ. ಅವರ ಒಳಗೆ ಅಂತರ್ಯಾಮಿಯಾಗಿರುವ ಭಗವಂತ ಸಾಧ್ಯ.
ಮತ್ತೆ ಬರುತ್ತೆ ಇಲ್ಲಿ ಅಶ್ವಿನೌ. ಅಶ್ವಿನೌ ಅಂದರೆ ಎರಡು ಅಶ್ವಿನಿ ದೇವತೆಗಳು. ಅಶ್ವಿನಿ ದೇವತೆ ಅಂದರೆ ಮೂಗಿನ ದೇವತೆ. ಇದೇನಪ್ಪ ನಮಗೆ ಮೂಗಿರೋದು ಒಂದು, ದೇವತೆಗಳು ಎರಡು ಅಂತ ಕನ್ಫ್ಯೂಸ್ ಆಗ್ತಾ ಇದೆಯಾ? ಇಲ್ಲ ರೀ, ಹೇಳ್ತೀನಿ. ಮೂಗಿಗೆ ಎರಡು ಹೊರಳೆಗಳು ಇರುತ್ತಲ್ವಾ, ಆ ಎರಡು ಹೊರಳೆಗಳಿಗೆ ಎರಡು ರೂಪಗಳಾಗಿ ಅಶ್ವಿನವು, ಅಶ್ವಿನಿ ದೇವತೆಗಳು ಇರ್ತಾರೆ. ಅಶ್ವ ಅಂದರೆ ಕುದುರೆಗಳನ್ನು ಅಂತ ಹೇಳ್ತೀವಿ. ಇಲ್ಲಿ ಅಶ್ವವುಳ್ಳ ಭಗವಂತ ಅಂತ ಹೇಳ್ತೀವಿ. ಭಗವಂತ ಕುದುರೆಗಳನ್ನು ತುಂಬ ಪ್ರೀತಿ ಮಾಡ್ತಾರೆ. ಈಗ ನಾವು ರಾಮ ಕೃಷ್ಣ ಅಂತ ನಾವು ದೇವರನ್ನು ನೆನೆಸಿದಾಗ ಅವರ ಜೊತೆಗೊಂದು ಕುದುರೆಗಳಿರೋದನ್ನು ನಾವು ನೆನೆಸ್ಕೊಂಡ್ರೆ, ಇಲ್ಲಿ ಒಂದು ಸ್ವಲ್ಪ ಉದಾಹರಣೆ ಕೊಟ್ಟು ಹೇಳಿದರೆ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಅನಿಸುತ್ತೆ. ಮೊದಲೇ ನಾನು ನಿಮಗೊಂದು ಉದಾಹರಣೆ ಕೊಡ್ತೀನಿ. ನಮಗೆಲ್ಲ ಮಹಾಭಾರತದ ಯುದ್ಧ ಗೊತ್ತು. ಅರ್ಜುನನ ಸಾರಥಿಯಾಗಿ ಶ್ರೀಕೃಷ್ಣ ಇದ್ದ. ಅರ್ಜುನ ರಥದಲ್ಲಿ ಇದ್ದು ಯುದ್ಧವನ್ನು ಮಾಡ್ತಾ ಇದ್ದ. ಕೃಷ್ಣ ಸಾರಥಿಯಾಗಿ ಇದ್ದ. ಅರ್ಜುನ ಯುದ್ಧ ಮಾಡ್ತಾ ಇರ್ತಾನೆ. ಕೃಷ್ಣ ಸ್ವಲ್ಪ ತಿರುಗಿ ನೋಡ್ತಾನೆ. ಅರ್ಜುನ ಯುದ್ಧದಲ್ಲಿ ಮಗ್ನನಾಗಿದ್ದ. ಕೃಷ್ಣ ತಕ್ಷಣ ರಥದಿಂದ ಕುದುರೆಗಳನ್ನು ಬೇರ್ಪಡಿಸಿ, ಸಮಂತ ಪಂಚಕ ಅಂತ ಒಂದು ಕೆರೆ ಬರುತ್ತೆ ಕುರುಕ್ಷೇತ್ರದಲ್ಲಿ. ಆ ಕೆರೆಗೆ ಆ ಕುದುರೆಗಳನ್ನು ತಗೊಂಡೋಗಿ ಅವುಗಳಿಗೆ ನೀರು ಕುಡಿಸಿ, ಅವುಗಳಿಗೆ ಸ್ನಾನ ಮಾಡಿಸಿ, ಅವುಗಳ ಮೈ ಮೇಲೆ ಏನು ಸ್ವಲ್ಪ ಗಾಯ ಆಗಿರುತ್ತಲ್ವ, ಅದಕ್ಕೆಲ್ಲ ಸ್ವಲ್ಪ ಕೈ ಆಡಿಸಿ, ಅಂದರೆ ಮಲಾಮ್ ಮಲಾಮ್ ಹಚ್ಚಿ ಆ ಗಾಯಗಳನ್ನು ವಾಸಿ ಮಾಡಿ ಮತ್ತೆ ತಂದು ರಥಕ್ಕೆ ಕುದುರೆಗಳನ್ನು ಜೋಡಿಸ್ತಾರೆ. ಅಂದರೆ ಕೃಷ್ಣ ಅರ್ಜುನನಿಗೆ ಎಷ್ಟು ಪ್ರೀತಿ ಮಾಡ್ತಾರೆ ಅಷ್ಟೇ ಪ್ರೀತಿಯನ್ನು ಕುದುರೆಗಳಿಗೂ ಸಹ ಮಾಡ್ತಾರೆ ಅಂತ ಹೇಳಿ. ಇದು ಮಹಾಭಾರತದ ಕಥೆ ಆಯಿತು. ಇನ್ನೂ ಒಂದು ಕತೆ ಬರುತ್ತೆ ನಿಮಗೆ ರಾಮಾಯಣದಲ್ಲಿ, ಅದನ್ನು ಒಂದು ಸ್ವಲ್ಪ ಹೇಳಿಬಿಟ್ಟೆ ಮುಂದೆ ಹೋಗ್ಬಿಡ್ತೀನಿ. ಹ್ಞೂ.